Two, one.
ಓಡೋಗ್ಬೇಕಾದ್ರೆ ಅವ್ರದ್ದು ಸ್ವಲ್ಪ ಕಾಲು ಜಾರಿ ಬಿದ್ದರು, ಹೆಚ್ಚು ಏನು ಏಟಾಗಲಿಲ್ಲ, ಸ್ವಲ್ಪನೇ ನೋವಾಗ್ತಾಯಿದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದರು. ಈಗ ಮಧ್ಯಾಹ್ನ ಊಟ ಆದಮೇಲೆ ಡ್ರಾಯಿಂಗ್ ಕಾಂಪಿಟೇಷನ್ ಶುರುವಾಗಿದೆ. ಇನ್ನೂ ತುಂಬ ಕಾಂಪಿಟೇಷನ್ಗಳಿದೆ. ಮನೆಗೆ ಬಂದಾಗ ತುಂಬಾ ಅಂದರೆ ಎಂಟೂವರೆ ಒಂಬತ್ತು ಗಂಟೆ ರಾತ್ರಿ ಆಗಿತ್ತು. ನೋಡಿ, ನನ್ನ ಮಗ ಇಲ್ಲಿ ಕೂತಿದ್ದಾನೆ. ಡ್ರಾಯಿಂಗ್ದು ಟಾಪಿಕ್ ಬಂದು ಗ್ರೀನ್ ಇಂಡಿಯಾ ಕ್ಲೀನ್ ಇಂಡಿಯಾ ಅಲ್ಲೇ ಹೇಳಿದಂಥದ್ದು. ಮೊದಲೇ ಯಾವುದೇ ರೀತಿ ಟಾಪಿಕ್ನ ಕೊಟ್ಟಿರಲಿಲ್ಲ. ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ ನಾನು, ಎಲ್ಲ ಸ್ಪೋರ್ಟ್ಸ್ಗಳನ್ನು ಕೂಡ ಏಜ್ ಪ್ರಕಾರ ಡಿವೈಡ್ ಮಾಡಿದರು. ಹಾಗಂತಲ್ಲ ದೊಡ್ಡ ಮಕ್ಕಳು ಸಣ್ಣ ಮಕ್ಕಳು ಎಲ್ಲ ಒಟ್ಟಿಗೆ ಇಟ್ಟಿದ್ದಾರೆ ಅಂತ. ಡ್ರಾಯಿಂಗ್ದು ಟಾಪಿಕ್ ಬಂದು ಒಂದೊಂದು ಏಜ್ನವರಿಗೆ ಒಂದೊಂದು ಟಾಪಿಕ್ಕು ಕೊಟ್ಟಿದ್ದರು. ತುಂಬ ಚಿಕ್ಕ ಮಕ್ಳುಗಳಿಗೆ ರೆಡಿ ಡ್ರಾಯಿಂಗ್ ಕೊಟ್ಟು ಅದಕ್ಕೆ ಕಲರ್ ತುಂಬಬೇಕಾಗಿತ್ತು. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಫಸ್ಟು ಸೆಕೆಂಡು ಥರ್ಡ್ ಪ್ರೈಸ್ಗಳಿದ್ದು, ಮತ್ತು ಪ್ರೈಸ್ನಲ್ಲಿ ಯಾವುದೇ ರೀತಿ ಹೆಚ್ಚು ಕಮ್ಮಿ ಇರಲಿಲ್ಲ. ಇವರು ಚಿಕ್ಕವರಲ್ವಾ, ಇವರಿಗೆ ಸಿಂಪಲ್ ಆಗಿರೋದು ಕೊಡೋಣ, ಇವರು ದೊಡ್ಡೋರಲ್ವಾ, ಇದು ಇವರಿಗೆ ಒಂದು ಸ್ವಲ್ಪ ಚೆನ್ನಾಗಿರೋದು ಕೊಡೋಣ, ಹಾಗಿರಲಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವ್ರಿಗೆ ತಕ್ಕ ಹಾಗೆ ಪ್ರೈಸ್ಗಳು ಇದ್ದು. ಈಗ ನೋಡಿ, ಡ್ರಾಯಿಂಗ್ ಕಾಂಪಿಟೇಷನ್ ಮುಗ್ದಾದ್ಮೇಲೆ ಈಗ ಕಾಲಿಗೆ ಹಗ್ಗ ಕಟ್ಕೊಂಡು ಓಡೋದು. ಈಗ ಕಪಲ್ಸ್ಗಳು ಬಂದಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈಗಂತೂ ಎಲ್ಲರೂ ಕೂಡ ತುಂಬಾ ಬ್ಯುಸಿ, ಒಬ್ರಿಗೊಬ್ರು ಮಾತಾಡಲಿಕ್ಕೂ ಕೂಡ ಟೈಮ್ ಇರೋದಿಲ್ಲ. ಅವ್ರವ್ರ ವರ್ಕ್ನಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ಇಂಥ ಟೈಮ್ನಲ್ಲಿ ನೋಡಿ ಕಪಲ್ಸ್ಗಳು ಹಗ್ಗ ಕಟ್ಕೊಂಡು ಒಂದು ದಿವಸ ಈ ರೀತಿ ಎಂಜಾಯ್ ಅಂತಂದರೆ ಎಲ್ರಿಗೂ ಕೂಡ ತುಂಬಾ ಇಷ್ಟ. ತುಂಬ ಜನ ಭಾಗವಹಿಸಿದರು, ತುಂಬ ಜನ ಬಂದಿದ್ದರು. ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಭಾಗವಹಿಸ್ಕೊಂಡು ಗೆಲ್ತಾಯಿದ್ರು ತುಂಬ ಜನ. ನೋಡಿ ನೋಡ್ತಾ ಇರ್ಬೋದು, ಎಷ್ಟು ಖುಷಿ ಆಯಿತು ಅಂದರೆ ಎಲ್ಲದಕ್ಕಿಂತ ಕಪಲ್ಸ್ಗಳದ್ದಂತೂ ತುಂಬಾ ಎಲ್ಲರೂ ಎಂಜಾಯ್ ಮಾಡಿದರು. ನೋಡಿ ಅಲ್ಲಿ ವೀಣಕ್ಕ ಬಿದ್ದರು, ಆದರೂ ಕೂಡ ಬಿದ್ದರೂ ಪರವಾಗಿಲ್ಲ, ಅವರು ಗೆದ್ದರು ಕೂಡ, ಸೆಕೆಂಡ್ ಪ್ರೈಸ್ ಬಂತೇನೋ. ಮೊದಲನೇ ಭಾಗ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಜಾಸ್ತಿ ಲೇಡೀಸ್ಗಳು ಮಕ್ಳುಗಳದೇ ಇತ್ತು ಎಲ್ಲ ಕಾರ್ಯಕ್ರಮಗಳು. ಅಂದರೆ ಗಂಡಸರು ಮತ್ತು ಗಂಡು ಮಕ್ಳುಗಳು ಅಷ್ಟು ಭಾಗವಹಿಸಿರಲಿಲ್ಲ, ಯಾಕೆಂದರೆ ಆವಾಗ ಅವರು ಕ್ರಿಕೆಟ್ ಆಡ್ತಾಯಿದ್ರು. ಹಾಗಾಗಿ ಆ ಕಡೆ ಅವ್ರು ಬರಲೇ ಇಲ್ಲ. ಈಗೆಲ್ಲ ಅವ್ರದ್ದು ಕ್ರಿಕೆಟ್ ಎಲ್ಲ ಮುಗ್ದಾದ್ಮೇಲೆ ಅವ್ರುಗಳು ಕೂಡ ತುಂಬ ಖುಷಿಯಿಂದ ಎಲ್ಲದಕ್ಕೂ ಕೂಡ ಭಾಗವಹಿಸ್ತಾ ಇದ್ರು. ಟೈಮ್ ಆಗ್ತಾಯಿದೆ ಇದೆ ಅಂತಂದರೂ ಕೂಡ ಪ್ರತಿಯೊಬ್ಬರು ಭಾಗವಹಿಸೋರು. ನೋಡಿ ಇಲ್ಲಿ ಅದು ಗೋಣಿ ಚೀಲದೊಳಗಡೆ, ಇದು ಗೋಣಿ ಚೀಲ ಆಗಿರಲಿಲ್ಲ, ಅದು ಪ್ಲಾಸ್ಟಿಕ್ ಚೀಲದಲ್ಲಿ ಕಾಲು ಹಾಕೊಂಡು ಜಂಪ್ ಮಾಡೋದು. ಈಗ ನೋಡಿ ಬೊಟಾಟದು ಯಪ್ಪ ಎಷ್ಟು ಸ್ಪೀಡಾಗಿ ಗಂಡು ಮಕ್ಳುಗಳು ಓಡ್ತಾಯಿದ್ದು ಅಂದರೆ ನನಗಂತೂ ಅಲ್ಲಿ ಪಕ್ಕದಲ್ಲೇ ಕೂತ್ಕೊಂಡು ನಂಗೆ ಭಯ ಆಯ್ತಿತ್ತು, ಎಲ್ಲಿ ಜಾರು ಬಿಡ್ತಾರಪ್ಪ ಅಂತ. ಆದರೂ ಕೂಡ ಅದನ್ನು ಲೆಕ್ಕಿಸ್ದಲೇ ಇಷ್ಟು ಸ್ಪೀಡಾಗಿ ಓಡ್ತಾಯಿದ್ರು ಅಂದರೆ ತುಂಬ ಎಂಜಾಯ್ ಮಾಡಿದರು ಮಾತ್ರ ಎಲ್ಲರೂ ಕೂಡ. ಮತ್ತು ಇಲ್ಲಿ ನೀವು ನೋಡ್ತಾ ಇರೋದು ಸ್ಟ್ರಾ ಕಾಂಪಿಟೇಷನ್ನು. ಅದು ದೊಡ್ಡ ದೊಡ್ಡದು ಸ್ಟ್ರಾ ಇರುತ್ತಲ್ಲ, ಅದನ್ನು ತಲೆಗೆ ಮುಡಿಸ್ಕೊಳ್ಳೋದು ಹೂವಿನ ಥರ. ಅದು ಹೆಚ್ಚು ಯಾರು ಚುಚ್ಕೊಂಡಿರ್ತಾರೆ ಅವರಿಗೆ ಪ್ರೈಸು ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ಎಲ್ಲರೂ ಕೂಡ ತುಂಬಾ ಬ್ಯುಸಿ ಅವ್ರವ್ರ ಲೈಫ್ನಲ್ಲಿ. ಬೆಳಗ್ಗೆ ಎದ್ದ ತಕ್ಷಣವೇ ಅಡುಗೆ, ಊಟ, ತಿಂಡಿ, ಮತ್ತು ಆಫೀಸ್ಗೆ ಹೋಗೋರು ಆಫೀಸ್ಗೆ ಹೋಗ್ತಾರೆ. ಇನ್ನು ಮನೆಯಲ್ಲಿ ಹೌಸ್ ವೈಫ್ ಇರೋರು ಕೂಡ ಒಂಥರ ಬ್ಯುಸಿನೇಯ. ಏನಾದರೂ ಮನೆಯಲ್ಲೇ ಇದ್ಕೊಂಡು ಕೆಲವೊಬ್ಬರು ಕೈ ಕೆಲಸಗಳು ಮಾಡ್ತಾ ಇರ್ತಾರೆ, ಅಥವಾ ಏನೂ ಇಲ್ಲ ಅಂದರೂ ಕೂಡ ಮಕ್ಕಳು ಕರ್ಕೊಂಡು ಬರೋದು ಬಿಡೋದು, ಇನ್ನು ಇದರಲ್ಲೇ ದಿನ ಎಲ್ಲ ಕಳೆದೋಗುತ್ತೆ. ಈ ರೀತಿ ವರ್ಷಕ್ಕೊಮ್ಮೆ ಎರಡು ಸಲ ಈ ರೀತಿ ಇದ್ದಾಗ ತುಂಬಾ ಖುಷಿ ಆಗ್ತದೆ.
Ranju fast fast ಪಾಪು ಫಾಸ್ಟ್. ಬೀಳಿಸ್ಬೇಡ ರಂಜು, ಫಾಸ್ಟ್ ಫಾಸ್ಟ್ ರೂಪ, ಫಾಸ್ಟ್ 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 ರೂಪ, ಪಾಪು ಫಾಸ್ಟ್. ರೂಪ ರೂಪ ಮಾಡು ಮಾಡು.
अरे एनकरेज करो, वेरी गुड वेरी गुड, जल्दी करो।
All the best Jeevan Dada, all the best. ए पीछे हो।
ड्रॉ हुआ दादा पिछला वाला मैच, पीछे पिछला वाला मैच ड्रॉ हुआ।
हम लोग जीते।
तोड़ के क्यों?
ಪ್ರತಿ ಸಲನೂ ಕೂಡ ಎಡಗಡೆ ಸೈಡ್ನಲ್ಲಿದ್ರಲ್ಲ ಅದೇ ಟೀಮು ಗೆಲ್ತಾ ಇತ್ತು. ಯಾಕೋ ಗೊತ್ತಿಲ್ಲ, ಅದೊಂದು ಸ್ವಲ್ಪ ಇಳಿಜಾರು ಥರ ಹಳ್ಳ ಥರ ಇತ್ತಲ್ಲ, ಅದಕ್ಕೇನೋ ಗೊತ್ತಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಏನು ಮಾಡಿದರು, ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಜಾಗನ ಎಕ್ಸ್ಚೇಂಜ್ ಮಾಡಿದರು. ಜಾಗ ಎಕ್ಸ್ಚೇಂಜ್ ಮಾಡಾದ್ಮೇಲೂ ಕೂಡ ಎಡಗಡೆ ಟೀಮೇನೆ ಗೆಲ್ತು. ಇನ್ನು ಮೂರನೇ ಸಲಕ್ಕೆ ಕಾಯಿನಲ್ಲಿ ರಾಜಾರಾಣಿ ಅಂತ ಹಾಕಿ ಆಮೇಲೆ ಯಾವ ಟೀಮು ಯಾವ ಕಡೆ ಹೋಗಬೇಕು ಅಂದ್ಬಿಟ್ಟು ಡಿಸೈಡ್ ಮಾಡಿಬಿಟ್ಟು ಮತ್ತೆ ಫೈನಲ್ ರೌಂಡ ಬಿಟ್ಟರು. ಇವಾಗ ನೋಡಿ ಲೇಡೀಸ್ ಯಾವ ಟೀಮ್ ಗೆಲ್ಲುತ್ತೆ ನೀವೇ ನೋಡಿ.
ಇಲ್ಲಿ ಕಡಿಮೆ ಇದ್ದೀರಾ? ಎಷ್ಟು ಜನ ಕಡಿಮೆ ಇದ್ದೀರಾ? ಎಷ್ಟು ಜನ ಇದ್ದೀರಾ?
ನೋಡ ಅವ್ರ ಆ ಕಡೆ ನೋಡ.
इधर कितना जन हो तुम लोग?
ಈ ವಿಡಿಯೋದಲ್ಲಿ ನಾನು ಹೆಚ್ಚು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿಲ್ಲ, ನ್ಯಾಚುರಲಾಗಿ ಹೇಗಿದೆ ಹಾಗೇ ಹಾಕಿದ್ದೀನಿ. ಭಾಗ ಒಂದು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ, ಕೆಳಗಡೆ ಲಿಂಕ್ ಕೊಟ್ಟಿದ್ದೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಹೋಗಿ ಚೆಕ್ ಮಾಡ್ಬೋದು. ಮತ್ತು ಎಂಡ್ ಸ್ಕ್ರೀನಲ್ಲೂ ಕೂಡ ಇರುತ್ತೆ ಇದ್ರ ರಿಲೇಟೆಡ್ ವೀಡಿಯೋಸ್ಗಳು, ಅಲ್ಲೂ ಕೂಡ ನೀವು ನೋಡ್ಬೋದು. ಬಲೂನ್ ಒಳಗಡೆಗೆ ಉಸಿರು ತುಂಬಿ ಮತ್ತು ಅದನ್ನು ಕಟ್ಬಿಟ್ಟು ಹೊಡಿಯೋದು ಅದಕ್ಕೆ ಕೂತ್ಕೊಂಡು. ಮತ್ತು ಕೆಲವೊಂದು ಮಕ್ಳುಗಳಿಗೆ ಕಟ್ಟಲಿಕ್ಕೆ ಬರಲ್ಲ ಅಂತ ಅನ್ನೋದಾದರೆ ಅದನ್ನು ಹಾಗೆ ಇಟ್ಕೊಂಡು ಹೊಡೆಯುವಂಥದ್ದು. ನೋಡಿ, ಸ್ಪೋರ್ಟ್ಸ್ ಎಲ್ಲ ಮುಗೀತು. ಇವಾಗಲೇ ಏಳು ಏಳುವರೆ ಆಗ್ತಾಯಿದೆ. ನನ್ನ ಪಕ್ಕದಲ್ಲಿ ವೀಣಾಕ ಕೂತಿದ್ದಾರೆ, ಮತ್ತು ವೀಣಾಕರ್ ಪಕ್ಕದಲ್ಲಿ ಮಣಿ ಕೂತಿದ್ದಾರೆ. ಕುತ್ಕೊಂಡು ನೋಡ್ತಿದ್ದೀವಿ. ಮತ್ತು ನನಗೆ ಯಾವುದು ಪ್ರೈಸ್ ಬಂತು ಅಂದ್ಬಿಟ್ಟು ನೀವು ನೋಡಿ, ನನಗೂ ಕೂಡ ಬಂದಿದೆ.
ಎಲ್ಲ ಕನ್ನಡ ಭಾರತೀಯರಿಗೆ ಗಣತಂತ್ರ ದಿವಸದ ಶುಭಾಶಯಗಳು. ಟ್ರೈ ಕಲರ್ ಫ್ಲಾಗ್ ಸಮೃದ್ಧತೆ, ಮಾನವೀಯತೆ ಮತ್ತು ಶಾಂತಿಯನ್ನು ರಿಫ್ಲೆಕ್ಟ್ ಮಾಡುತ್ತದೆ ನಮ್ಮ ಫ್ಲಾಗ್. ಯಾವುದೇ ಕಂಟ್ರಿ ಡೆವಲಪ್ಮೆಂಟ್ ಆಗೋಕೆ ಸ್ಪೋರ್ಟ್ಸ್ ಸೆಕ್ಷನ್ ಕೂಡ ತುಂಬಾ ಇಂಪಾರ್ಟೆಂಟ್. ಓವರ್ ಆಲ್ ಡೆವಲಪ್ಮೆಂಟ್ ಆಗಿ ಸ್ಪೋರ್ಟ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್. ಏಕೆಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪ್ರೆಸೆಂಟ್ ಮಾಡ್ಲಿಕ್ಕೆ ಸ್ಪೋರ್ಟ್ಸ್ ಒಂದು ಮೀಡಿಯಾ ಮೀಡಿಯೇಟರ್ है. स्पोर्ट्स जो इंडिया के कोई भी कंट्री को प्रेजेंट करता है, तो इसकी इम्पोर्टेंस देना बहुत ही जरूरी है, जो मोदी गवर्नमेंट भी कर रही है खेलो इंडिया के जरिए।
ಇವತ್ತಿನ ದಿನದ ಬಗ್ಗೆ ಮತ್ತು ಮಹಿಳೆಯರ ಬಗ್ಗೆ, ಸ್ಪೋರ್ಟ್ಸ್ ಬಗ್ಗೆ, ದೇಶದ ಬಗ್ಗೆ ಎಲ್ಲ ಒಳ್ಳೆ ಸ್ಪೀಚ್ ಕೊಟ್ಟರು. ಆದರೆ ಎಲ್ಲ ತುಂಬ ಟಯರ್ಡ್ ಆಗಿದ್ದರು, ತುಂಬ ಜನ ಹೋಗಿದ್ರು ಮನೆಗೆ. ಮತ್ತು ಮೈಕು ಸ್ವಲ್ಪ ಸರಿಯಾಗಿ ಕೇಳಿಸ್ತಿರ್ಲಿಲ್ಲ, ಹಾಗಾಗಿ ಅಷ್ಟು ಕೇಳ್ತಿರ್ಲಿಲ್ಲ. ಆದರೆ ಅವರು ಸ್ಪೀಚ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾನು ಕೂಡ ಪ್ರಯತ್ನ ಪಟ್ಟೆ, ಆದಷ್ಟು ಕೂಡ ಚೆನ್ನಾಗಿ ಮಾಡ್ಕೊಂಡು ಹಾಕೋಣ ಅಂತ. ಆದರೆ ಮೈಕ್ ಸರಿ ಇರಲಿಲ್ಲ ಮತ್ತು ಮಾತಾಡೋ ವಾಯ್ಸ್ ಎಲ್ಲ ಕೇಳ್ತಿತ್ತು. ಹಾಗಾಗಿ ಅಷ್ಟು ಕ್ಲಿಯರಾಗಿ ನಿಮಗೆ ಕೇಳ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಇನ್ನೊಂದು ಇಸ್ಕೋಬೇಕು, ಇಸ್ಕೊಂಡು ಬರ್ತೀವಿ.
ಇವಾಗ ಟೈಮ್ ಆಗ್ತಾ ಇದೆ. ಎಷ್ಟು ಗಂಟೆ? ಏಳುವರೆ ಆಗ್ತಾ ಇದೆ. ಏಳು ಮುಕ್ಕಾಲು ಆಗಕ್ ಬರ್ತಾ ಇದೆ. ಇವಾಗ ಕಾರ್ಯಕ್ರಮ ಮುಗೀತು, ಇವಾಗ ಹೋಗ್ತಾ ಇದ್ದೀವಿ.
ಅಂದ್ರೆ ಇನ್ನು ಮುಗ್ದಿಲ್ಲ, ಅವ್ರು ಪ್ರೈಸ್ ಕೊಡ್ತಾವ್ರೆ. ಯಾಕಂದ್ರೆ ಇನ್ಯಾವ್ದು ಇದ್ದಿಲ್ಲ ಅಲ್ವಾ, ನನಗೆ ಇನ್ನು ಪ್ರೈಸ್ ಕೊಡೋದಿಲ್ಲ ಅಲ್ವಾ, ಅದಕ್ಕೆ ನಾವು ಬಂದ್ವಿ. ಮನೆಗೆ ಹೋಗಿ ಹೇಳ್ತೀವಿ ಯಾವ ಪ್ರೈಸ್ ಬರ್ತಾರೆ.
ಮನೆಗೆ ಹೋದ್ಮೇಲೆ ನಾನು ವೀಡಿಯೋ ಮಾಡಲೇ ಇಲ್ಲ. ನನಗೆ ರನ್ನಿಂಗ್ ರೇಸ್ನಲ್ಲಿ ಥರ್ಡ್ ಬಂತು, ಮತ್ತು ಸ್ಟ್ರಾ ಕಾಂಪಿಟೇಷನಲ್ಲಿ ಫಸ್ಟ್ ಬಂತು. ಇನ್ನು ಕುಶಾಲ್ಗೆ ಡ್ರಾಯಿಂಗ್ನಲ್ಲಿ ಫಸ್ಟ್ ಬಂತು. ಇನ್ನು ಚಮಚದಲ್ಲಿ ಗೋಲಿ ಹಾಕ್ಕೊಂಡು ಓಡ್ತಾರಲ್ಲ, ಅದರಲ್ಲಿ ಸೆಕೆಂಡ್ ಬಂತು. ಹೀಗಿತ್ತು ಇವತ್ತಿನ ದಿನ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬಾಯ್.